Hello friends, welcome to my YouTube channel. ಇವತ್ತು ನಾನು ಎ ಐ ವಿಡಿಯೋಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಎ ಐ ಟೆಕ್ನಾಲಜಿ ಅನ್ನೋದು ಬಂದಿದ್ದು ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಆವಾಗಿಂದ ಯಾರ ಬಾಯಲ್ಲಿ ಕೇಳಿದ್ರು, ಎಲ್ಲಿ ನೋಡಿದ್ರು, ಯಾವ ಯೂಟ್ಯೂಬ್ ಚಾನಲ್ ನೋಡಿದ್ರು ಎಲ್ಲ ಕಡೆ ಬರೀ ಎ ಐ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಬರೀ A I, chat G P T, A I photos, A I ವೀಡಿಯೋಸೇ. ಈ ಎ ಐ ಅನ್ನೋದು ಬೇರೆ ಕಡೆ ಎಲ್ಲಿ ಯೂಸ್ ಆಗಿದೆಯೋ, ಆದರೆ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಂತೂ ಚೆನ್ನಾಗಿ ಹಾಕ್ಕೊಂಡು ಉಜ್ಜಾಡ್ಬಿಟ್ಟಿದ್ದಾರೆ ಎಲ್ಲ. ಅದು ಯೂಸ್ ಮಾಡೋದೇನು ತಪ್ಪಲ್ಲ ಬಿಡಿ, ಕೆಲವ್ರು ಒಳ್ಳೇದಕ್ಕೆ ಯೂಸ್ ಮಾಡ್ಕೋತಾರೆ, ಕೆಲವ್ರು ಕೆಟ್ಟದಕ್ಕೆ ಯೂಸ್ ಮಾಡ್ಕೋತಾರೆ. ಆದರೆ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಯಾರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ ಇದ್ದೀರಾ ಮತ್ತು ಎ ಐ ವಿಡಿಯೋಸ್ನ ಯೂಸ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ಗಳು ಮಾಡಬೇಕು ಅಂತ ಇದ್ದೀರಾ, ಅವರಿಗೆ ಈ ವಿಡಿಯೋ. ಇತ್ತೀಚೆಗೆ ಎಲ್ಲ ಯೂಟ್ಯೂಬರ್ಸು ಹೇಳ್ತಾ ಇದ್ದಾರೆ, ಈ ಎ ಐ ವಿಡಿಯೋ ಯೂಸ್ ಮಾಡಿ ನಿಮಗೆ ತುಂಬ ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬರ್ಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಹೊಸ ಯೂಟ್ಯೂಬರ್ಸ್ಗೆ. ಆದರೆ ನಾನು ಹೇಳ್ತಾ ಇದ್ದೀನಿ, ನೀವು ಯಾರ ಮಾತನ್ನು ಕೇಳಬೇಡಿ. ನೀವು ಹೊಸ ಯೂಟ್ಯೂಬರ್ಗಳಾಗಿದ್ದರೆ ನಿಮಗೆ ಎ ಐ ವಿಡಿಯೋಸು ಯೂಸ್ ಆಗಲ್ಲ. ಅದೇನಿದ್ರೂ ಯೂಸ್ ಆಗೋದು ಈಗಾಗಲೇ ಯಾರ್ಯಾರ್ದು ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಗಿದೆ ಅವ್ರಿಗೆ ಯೂಸ್ ಆಗುತ್ತೆ ಅಷ್ಟೆ. ಹೊಸ ಯೂಟ್ಯೂಬರ್ಸು, ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿರೋರು, ನೀವು ಯಾರ್ದಾದ್ರೂ ಮಾತುಗಳು ಕೇಳಿಕೊಂಡು ಈ ಎ ಐ ವಿಡಿಯೋಸು ಫೋಟೋಸ್ನ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ರೆ ಯಾವ ವ್ಯೂಸು ಬರಲ್ಲ, ಸಬ್ಸ್ಕ್ರೈಬರ್ಸು ಬರಲ್ಲ. ಅವ್ರಿವ್ರ ಮಾತು ಕೇಳಬೇಡಿ, ಇದೆಲ್ಲ ಶುದ್ಧ ಸುಳ್ಳು. ಎಷ್ಟೋ ಜನ ಈ ಎ ಐ ವಿಡಿಯೋಸ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅಷ್ಟೇ ಯಾಕೆ, ನಾನು ಅವ್ರಿವ್ರ ಮಾತು ಕೇಳಿಕೊಂಡು ಈ ಎ ಐ ವಿಡಿಯೋಸ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ನನ್ನ ವೀಡಿಯೋಸಲ್ಲಿ, ನನ್ನ ಚಾನಲಲ್ಲಿ ನೋಡ್ಬೋದು ನೀವು. ಆದರೆ ಅದಕ್ಕೆಲ್ಲ ಯಾವ ವ್ಯೂಸು ಬಂದಿಲ್ಲ, ಯಾವ ಸಬ್ಸ್ಕ್ರೈಬರ್ಸು ಬಂದಿಲ್ಲ. ಯೂಟ್ಯೂಬಲ್ಲಿ ನೀವು ಬೆಳಿಬೇಕು ಅಂತಂದರೆ ನಿಮ್ಮ ಸ್ವಂತ ಕ್ರಿಯೇಟಿವಿಟಿ, ಸ್ವಂತ ಟ್ಯಾಲೆಂಟ್ ಇದ್ದರೆ ಮಾತ್ರ ಬೆಳೆಯೋಕ್ಕಾಗೋದು. ಎ ಐ ವಿಡಿಯೋಸ್ನ ನೀವು ಯೂಸ್ ಮಾಡ್ಬೋದು, ಆದರೆ ನಿಮ್ಮ ಸ್ವಂತ ಟ್ಯಾಲೆಂಟು, ಕ್ರಿಯೇಟಿವಿಟಿ ಇರಬೇಕು. ಅಲ್ಲಿ ಯಾರೋ ಹೇಳಿದ್ರು ಅಂತ ಕಾರ್ಟೂನ್ ಎ ಐ ವಿಡಿಯೋಸು ಅಥವಾ ಇನ್ಯಾವುದೋ ಎ ಐ ವಿಡಿಯೋಸು ನೀವು ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ರೆ ಅದನ್ನು ಯಾರೂ ಬಂದು ನೋಡಲ್ಲ.
ಇದರಿಂದ ಯಾವುದೇ ವ್ಯೂಸ್ ಆಗಲಿ ಸಬ್ಸ್ಕ್ರೈಬರ್ಸ್ ಆಗಲಿ ನಿಮಗೆ ಬರಲ್ಲ. ಈಗಾಗಲೇ ಎಷ್ಟೋ ಹಿಂದಿ ಯೂಟ್ಯೂಬರ್ಸು ಮತ್ತು ಬೇರೆ ಯೂಟ್ಯೂಬರ್ಸು ಈ ಎ ಐ ವಿಡಿಯೋಸ್ನ ಯೂಸ್ ಮಾಡಿಕೊಂಡು ಅವ್ರ ಚಾನಲಲ್ಲಿ ಹಾಕ್ಕೊಂಡು ವ್ಯೂಸು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡ್ಕೊಂಡವ್ರೆ. ಎಲ್ಲರೂ ಅದು ಅವ್ರದ್ದೇ ನೋಡ್ತಾರೆ, ನಿಮ್ಮದು ಬಂದು ಯಾರೂ ನೋಡಲ್ಲ. ಆದ್ದರಿಂದ ಈ ಎ ಐ ವಿಡಿಯೋಸ್ ನಂಬ್ಕೊಂಡ್ರೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗಲ್ಲ. ಆದ್ದರಿಂದ ನಿಮ್ಮ ಕ್ರಿಯೇಟಿವಿಟಿ ಟ್ಯಾಲೆಂಟ್ ಯೂಸ್ ಮಾಡಿಕೊಂಡು ನಿಮ್ಮ ಚಾನಲ್ನ ಬೆಳೆಸಿ. ಇಷ್ಟು ಹೇಳ್ತಾ ಎ ಐ ವಿಡಿಯೋಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.